ಫಸ್ಟ್ ಆಫ್ ಆಲ್ ಫಿಲ್ಮ್ ತುಂಬಾ ತುಂಬಾ ಎಂಟರ್ಟೈನಿಂಗ್ ಆಗಿದೆ ಉಪಾಧ್ಯಕ್ಷ. ಯಾಕಂದ್ರೆ ಇವಾಗ ರೀಸೆಂಟ್ ಡೇಸ್ ಬಂದಿದ್ದ ಫಿಲ್ಮ್ಸ್ ಎಲ್ಲ ನೋಡಿದ್ರೆ ಆಕ್ಷನ್ ಬಹಳ ಒತ್ತಡ ಕೊಟ್ಟು ಮಾಡ್ತಿದ್ದಂತ ಒಂದು ಪೀರಿಯಡ್ ಒಂದು fun filled little emotion, slight emotion ಇಟ್ಕೊಂಡು ಬಹಳ ನೀಟಾಗಿ, ಆಮೇಲೆ ತುಂಬಾ ಓವರ್ ಆಗ್ಬಿಟ್ರು ಕಷ್ಟ, ಏನು ಓವರ್ ಇಲ್ದೇನೆ ಎಲ್ಲೆಲ್ಲಿ ಏನೇನ್ ಬೇಕು ಅಲ್ಲಲ್ಲಿ ಅಷ್ಟೇ ಚೆನ್ನಾಗಿ ಹೋದ. ಆಮೇಲೆ Chikkanna ಅಂತೂ ಬಹಳ ಅದ್ಭುತವಾಗಿ ಮಾಡ್ತಾರೆ. ಬಹಳ ಅದ್ಭುತ ಅಂದ್ರೆ ಸಾಮಾನ್ಯವಾಗಿ ನಾವು ಬೇರೆ ಒಂದು ಇಮೇಜ್ ಬಿಲ್ಡಪ್ ಮಾಡಕ್ ಎಲ್ಲ ನೋಡ್ತಾರೆ, ಬಟ್ ಅವರು ಬಹಳ ಆನೆಸ್ಟ್ ಆಗಿ ಅವರ ಒಂದು ಬಾಡಿ ಲ್ಯಾಂಗ್ವೇಜ್ಗೆ, ಅವರ ಪಾತ್ರಕ್ಕೆ ಬಹಳ ಅದ್ಭುತವಾಗಿ director knitted very well, ತುಂಬಾ ಚೆನ್ನಾಗಿ ನಿಟ್ ಮಾಡಿದ್ರೆ. ಆಮೇಲೆ ಆ ಕ್ಯಾರೆಕ್ಟರ್ನ ಬಹಳ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆಮೇಲೆ ಹೀರೋಯಿನ್ ಅಷ್ಟೇ ಬಹಳ ನೀಟಾಗಿ ಮಾಡಿದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ಫಸ್ಟ್ ಫಿಲ್ಮ್ ತರ ಕಾಣಲ್ಲ, ತುಂಬಾ ಎಕ್ಸ್ಪೀರಿಯನ್ಸ್ ಆಕ್ಟರ್ಸ್ ಮಾಡೋ ತರ ಮಾಡಿದ್ದಾರೆ. ತುಂಬಾ ನ್ಯಾಚುರಲ್ ಆಗಿದೆ, ಬಹಳ ಬಹಳ ಕ್ಯಾಶುವಲ್ ಆಗಿದೆ, ಓವರ್ ಎಲ್ಲೂ ಅನ್ಸಲ್ಲ. ಅಂಡ್ ಇಡೀ ಸಿನಿಮಾ ನಮ್ಗಂತೂ ಬಹಳ ಎಂಜಾಯ್ ಮಾಡ್ಕೊಂಡೆ ನಗ್ತಾ ನೋಡ್ತಾ ಇದ್ದೆ. ಒಂದು ಪಾಯಿಂಟ್ ತುಂಬಾ ಇಷ್ಟ ಆಯ್ತು ಅಂದ್ರೆ, ಯೂಶುವಲ್ ಆಗಿ ಕಾಮನ್ ಲೈಫ್ ಎಲ್ರಿಗೂ ಹೀರೋಸ್ ಅಂದ ತಕ್ಷಣ ಅಟ್ರಾಕ್ಟ್ ಆಗ್ಬಿಡ್ತಾರೆ. ಬರೀ ಅವ್ರು ಏನಂತಾರೆ, ಬರೀ ಆ ಹೀರೋ ಹೀರೋ ಅಂತ ಅನ್ಕೋತಾರೆ. ಬಟ್ ಒಂದು ಲವ್ ಅಂತ ಬಂದಾಗ ಅದ್ರ ಕಾಮನ್ ಫ್ಯಾಕ್ಟರ್ ಅಂದ್ರೆ ನೀನು ನನ್ನ ನೋಡು ಫಸ್ಟ್, ಆಮೇಲೆ ನಿನ್ ಫೇವ್ರೇಟ್ ಆಕ್ಟರ್ ನೋಡು. But that point is very beautiful. ಆ ಪಾಯಿಂಟ್ ನಂಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಬರೀ ನೀನು ಅವ್ರು ಥಿಂಕ್ ಮಾಡ್ಕೊಂಡೆ ಲವ್ ಮಾಡೋದಲ್ಲ, ಮತ್ತೆ ನಾನು ಒಬ್ಬ ಇದೀನಿ, because today whatever it is, ಆ ಪಾಯಿಂಟ್ ತುಂಬಾ ಚೆನ್ನಾಗಿದೆ. ಅದು ನನಗೆ ಬಹಳ ಇಷ್ಟ ಆಯ್ತು. ಆ ಪಾಯಿಂಟ್ ಬಹಳ ಅದ್ಭುತವಾಗಿದೆ. ಕಾಮನ್ ಆಗಿ ಇದು ಎಲ್ಲರೂ ನೀವು ಯಾರೇ ನೋಡಿದ್ರು ಆತರ ಒಂದು ಫೀಲ್ ಇರುತ್ತೆ. ಬಟ್ ಅದನ್ನ ಬಹಳ ಅದ್ಭುತವಾಗಿ ಬಹಳ ಹೇಳಿದೇನೆ, ಬಹಳ ನೀಟಾಗಿ ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿದ್ದಾರೆ, ಬಹಳ ಅದ್ಭುತವಾಗಿತ್ತು. Chikkanna ಅಂತೂ ನಾ ಅವತ್ತೇ ನನ್ನ ಸಾಂಗ್ಸ್ ನೋಡ್ಬೇಕಾದ್ರೆ ಡ್ಯಾನ್ಸಿಂಗ್ is done super ಅಂತ. ಪರ್ಫಾರ್ಮೆನ್ಸ್ ಅಷ್ಟೇ ಬಹಳ ಅದ್ಭುತವಾಗಿದೆ. ಎಮೋಷನಲ್ ಸೀನ್ಸ್ ಇವೆ. ಏನ್ ಮಾಡ್ತೀವಿ, ಅವ್ರ ಕಾಮಿಡಿ ಇಂದ ಬಂದ್ರೆ ಎಲ್ಲಾರು ಎಮೋಷನ್ ಹೆಂಗ್ ಮಾಡ್ಬೋದು ಅಂದ್ರೆ ಒಂದೊಂದ್ಸತಿ ಎಮೋಷನ್ ಕೆಟ್ಟದಾಗಿ ಫೀಲ್ ಆಗುತ್ತೆ. ಬಟ್ Chikkanna ಬಂದ್ಬಿಟ್ಟು ಅಷ್ಟನ್ನೇ ನೀಟಾಗಿ ವೆರಿ ಸ್ಮಾಲ್ ಎಮೋಷನ್ ಬಹಳ ಚಿಕ್ಕದಾಗಿಟ್ಟು ಅದನ್ನ ಚೆನ್ನಾಗಿ ಪ್ರೊಜೆಕ್ಟ್ ಮಾಡಿದ್ದಾರೆ. ಡೈರೆಕ್ಟರ್ಸ್ ಏನು ಐಡಿಯಾ ಮಾಡ್ಕೊಂಡು ಮಾಡಿದಾರೋ ಆ ಪ್ರಪೋರ್ಷನೇಟ್ ತುಂಬಾ ಚೆನ್ನಾಗಿದೆ. ಓವರ್ ಆಲ್ ಒಳ್ಳೆ package and very entertaining. And ending to starting to ending ವರ್ಗು ಬಹಳ ಅದ್ಭುತವಾಗಿ ಜನ ಇವತ್ತು ನಾನು ನೋಡಿದಾಗ ಥಿಯೇಟರ್ ಎಲ್ಲರೂ they were enjoying. ಅದು ಬೇಕು ಒಂದು ಸಿನಿಮಾಗೆ ಗೆಲ್ಲಕ್ಕೆ, ಅದೊಂದು ಪಕ್ಕ. ಇವತ್ತು ಸಿನಿಮಾ ಚೆನ್ನಾಗಿದೆ ಅಂದ್ರೆ reason is that director, producer, Chikkanna ಹಾಗೂ ಹೀರೋಯಿನ್, ಆಮೇಲೆ ಎವ್ರಿಬಡಿ is work. Oh okay, ಧರ್ಮ, ಸಾರಿ, ಅವರು ಮಾತ್ರ ಮಾಡಿದ್ರು. ಎಲ್ಲರೂ ಅಷ್ಟೇ ಬಹಳ ಅದ್ಭುತ ಮಾಡಿದ್ರು. ಇವನ್ ರವಿಶಂಕರ್ ಅವರು ಅಷ್ಟೇ.
ಓವರ್ ಆಲ್ ಫ್ಯಾಂಟಾಸ್ಟಿಕ್ ಆಗಿದೆ. ಲಾಸ್ಟ್ ಚರಣ್ ಬರೋದು ತುಂಬಾ ಚೆನ್ನಾಗಿ, ಬಹಳ ಕ್ಯೂಟ್ ಆಗಿದೆ. ಅದನ್ನು ಓವರ್ ಆಗಿ ಅದನ್ನು ಎಲ್ಲರೂ ಏನೋ ಎಕ್ಸ್ಪೆಕ್ಟ್ ಮಾಡ್ತಾರೆ, ಬಟ್ ಬಹಳ ಕಾಮಿಕಲ್ ಆಗಿ ಸಿನಿಮಾಗೆ ಏನ್ ಬೇಕು ಅಷ್ಟು. Over fantastic film, thoroughly enjoy. ಎಲ್ಲರೂ ಬಂದು ನೋಡಿ. ಎಲ್ಲ ಆರ್ಟಿಸ್ಟ್ ಫ್ಲೇವರ್ ಯೂಸ್ ಮಾಡಿದ್ದಾರೆ. ವೆರಿ ಕ್ಲೆವರ್ ಐಡಿಯಾ ಅದನ್ನ ಡೈರೆಕ್ಟರ್ ಅದೆಲ್ಲ Chikkanna ಮಾಡೋದು ಅದು good. Always there should be ಇದು ಅವ್ರ ಅಭಿಮಾನಿ ಇವ್ರ ಅಭಿಮಾನಿ ನೋಡಿದಲ್ಲ, ಎಲ್ಲ ಕಾಮನ್ ಅಭಿಮಾನಿಗಳು ಬಂದು ನೋಡ್ತಾರೆ. I think ಫ್ಯಾಮಿಲಿಗೆ ಬಹಳ ಒಳ್ಳೆ ಎಂಟರ್ಟೈನ್ಮೆಂಟ್.